ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ಆ ಆಂತರಿಕವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಸಿರಿವಂತವನ್ನು ನೋಡೋಣ. ಸಿರಿತನ ಬಿರಬೇಕೆಂದರೆ ನಮ್ಮಲ್ಲಿ ಆಂತರಿಕವಾದ ಸಿರಿತನ ಬಿರಬೇಕಾದರೆ ಮೂರು ಪ್ರಮುಖವಾದ ಅಂಶ ನಮ್ಮಲ್ಲಿರಬೇಕು. ಒಂದನೇದು ಮಧುರ ಮಧುರ ಭಾವ, ಮೃದುವಾದ ಮಧುರ ಭಾವ. ಎರಡನೇದು ಸತ್ಯ ಪಿಪಾಸು. ಮೂರನೇದು ಸದಾ ಸಂತೃಪ್ತವಾಗಿರುವುದು. ಒಂದನೇ ಮೊದಲನೇದನ್ನು ನೋಡೋಣ, ಮಧುರ ಭಾವ. ಆಶೆ ಆಮಿಷಗಳಿಂದ ರಹಿತವಾದ ಪರಿಶುದ್ಧ ಪ್ರೇಮವೇ ಮಧುರ ಭಾವ. ಅದಕ್ಕೆ ಭಕ್ತಿ ಎಂಬ ನಾಮ, ಅದರ ಶಕ್ತಿ ನಿಸ್ಸೀಮ. ಒಂದು ಬಡ ಕುಟುಂಬ, ತಂದೆ ತಾಯಿ, ಒಂದು ಹೆಣ್ಣು ಮಗು. ಎಂಟು ವರ್ಷದ ವಯಸ್ಸು ತಮ್ಮ ಮಗುವಿಗೆ. ತಂದೆಗೆ ಹೊಲಗದ್ದೆ ಕೆಲಸ, ತಾಯಿಗೆ ಮನೆ ಕೆಲಸ, ಹಸನಾದ ಬದುಕು, ಹದವಾದ ಭಾವ. ಒಂದು ದಿನ ಊರಿನ ಆಮ್ರವನದಲ್ಲಿ ಬುದ್ಧ ಭಗವಾನರು ಬಿಡಾರವೂ ಇತ್ತು. ಅಂದು ಸಂಜೆ ಬುದ್ಧನ ಉಪದೇಶ ತಂದೆ ತಾಯಿಗೆ ಬಿಡುವಿಲ್ಲದ ಕೆಲಸ, ಕೇಳಲಿಕ್ಕೆ ಸಾಧ್ಯವಾಗದು. ತಾಯಿ ಮಗಳಿಗೆ ಕರೆದು ಹೇಳಿದಳು, ಬಡವರಾದ ನಮಗೆ ಬುದ್ಧ ಭಗವಾನರ ಉಪದೇಶ ಕೇಳುವ ಭಾಗ್ಯವಿಲ್ಲ. ನಿನ್ನ ತಂದೆಗೆ ಬುತ್ತಿ ಕೊಟ್ಟು ಬರುವಾಗ ನೀನು ಭಗವಾನರ ಉಪದೇಶ ಕೇಳಿ ಬಂದು ನನಗೆ ಹೇಳು. ಓ ಅವಶ್ಯ ಎಂದವಳೇ ಮಗಳು ತಂದೆಯ ಬುತ್ತಿ ತೆಗೆದುಕೊಂಡು ಹೊರಟಳು. ದೂರದ ಹೊಲಕ್ಕೆ ಹೋಗಿ ತಂದೆಗೆ ಬುತ್ತಿ ಕೊಟ್ಟು ಬರಲು ಅದೊಂದು ದಿನ ಮಾತ್ರ ಆ ಊರಲ್ಲಿ ಬುದ್ಧ ಭಗವಾನರ ಉಪದೇಶ ನಡೆಯುತ್ತಿತ್ತು. ತಂದೆ ತಾಯಿಗಳಿಗಂತೂ ಮಗಳಿಗೆ ಬುದ್ಧನ ಉಪದೇಶ ಕೇಳುವುದರಲ್ಲಿ ತೀವ್ರ ಹಂಬಲ. ಮನೆಯಿಂದ ಮಗಳು ನೇರವಾಗಿ ಅಮ್ರನ ವನಕ್ಕೆ ಹೋದಳು. ಅಲ್ಲಿ ಹೋಗಿ ಬುದ್ಧ ಬುದ್ಧ ಭಗವಾನರನ್ನು ನೋಡಿದಳು. ಆದರೆ ಬುದ್ಧ ಭಗವಾನರು ವಿಹಾರದಲ್ಲಿ ಇದ್ದರು. ಮಗಳು ಭಗವಾನರ ಪಾದಕ್ಕೆ ನಮಸ್ಕರಿಸಿ ಹೇಳಿದಳು, ಪೂಜ್ಯರೇ, ಇಂದು ನಾನು ನಿಮ್ಮ ಉಪದೇಶ ಕೇಳಬೇಕು. ನನ್ನ ತಂದೆಗೆ ಊಟ ಕೊಟ್ಟು ಬರಲು ಹೊರಟಿದ್ದೇನೆ. ದೂರದ ಹೊಲ ಬರಲು ಒಂದಿಷ್ಟು ತಡವಾಗಬಹುದು. ನಾನು ಬರುವವರೆಗೂ ನೀವು ಉಪದೇಶ ಪ್ರಾರಂಭಿಸಬೇಡಿ. ಬಾಲಕಿಯ ಮುಗ್ಧ ಮಧುರ ಭಾವ ಕಂಡು ಬುದ್ಧ ಭಗವಾನರು ಹಿಂದು ಮುಂದೆ ನೋಡದೆ, ಆಗಲಿ ಮಗು, ನೀನು ಬರುವವರೆಗೂ ನಾನು ಉಪದೇಶ ಪ್ರಾರಂಭಿಸುವುದಿಲ್ಲ ಎಂದು ಹೇಳಿದರು. ಸಂಜೆ ಆಯಿತು. ಉಪದೇಶ ಸಮಯಕ್ಕೆ ಸರಿಯಾಗಿ ಎಲ್ಲರೂ ಬಂದರು. ಭಗವಾನರು ಬಂದರು. ಆನಂದ ಬಂದು ಬುದ್ಧ ಭಗವಾನರು ಮೌನವಾಗಿರುವುದು ಕಂಡು ಹೇಳಿದರು. ಹೇಳಿದ ಪೂಜ್ಯರೇ, ಸಮಯವಾಗಿದೆ, ಎಲ್ಲರೂ ಬಂದಿದ್ದಾರೆ, ಉಪದೇಶ ಪ್ರಾರಂಭಿಸಿರಿ. ಬುದ್ಧ ಹೇಳಿದ, ನಾನು ಒಬ್ಬರಿಗಾಗಿ ದಾರಿ ಕಾಯುತ್ತಿದ್ದೇನೆ. ಆನಂದ ಆಶ್ಚರ್ಯದಿಂದ ಸಭೆಯತ್ತ ಕಣ್ಣಾಡಿಸಿದ. ಎಲ್ಲರೂ ಬಂದಿದ್ದರು. ಆನಂದ ಮತ್ತೆ ಹೇಳಿದ, ಮಹಾರಾಜರೆಲ್ಲ ಬಂದಿದ್ದಾರೆ, ಪ್ರಜೆಗಳು ಬಂದಿದ್ದಾರೆ, ನಾವು ಸನ್ಯಾಸಿಗಳೆಲ್ಲ ಬಂದಿದ್ದೆವು. ಬಹುಶಃ ಇನ್ನೂ ಬರುವವರು ಯಾರೂ ಉಳಿದಿಲ್ಲ. ಬುದ್ಧ ಹೇಳಿದ, ಇಲ್ಲ, ಇನ್ನೂ ಬಂದಿಲ್ಲ. ಬರಬೇಕಾದ ಬಾಲಕಿ. ಆನಂದ ಬಾಲಕಿಗಾಗಿ ದಾರಿ ಕಾಯುವುದೇ? ಬುದ್ಧ ಹೇಳಿದ, ಕಾಯಲೇಬೇಕು, ಅದು ಆಕೆಯ ಅಣತಿಯ. ಬುದ್ಧನ ಈ ಮಾತು ಕೇಳುತ್ತಲೇ ಎಲ್ಲರಿಗೂ ಆಶ್ಚರ್ಯ.
ಅಷ್ಟರಲ್ಲಿ ಆ ಬಾ ಬಡ ಬಾಲಕಿ ಬಂದಳು. ಭಗವಾನರಿಗೆ ನಮಸ್ಕರಿಸಿ ಎದುರಿಗೆ ಕುಳಿತು, ಪೂಜ್ಯರೇ, ತಾವು ಇನ್ನು ಉಪದೇಶ ಪ್ರಾರಂಭಿಸಿರಿ ಎಂದಳು. ತಕ್ಷಣ ಬುದ್ಧ ಭಗವಾನರ ಅಮೃತವಾಣಿ ಹರಿಯತೊಡಗಿತ್ತು. ರಾಜ ಮಹಾರಾಜರಿಂದಲೂ ಆಗದ ಕೆಲಸ ಬಾಲಕಿ ಮಾಡಿದಳು. ಬುದ್ಧ ಭಗವಾನರಿಗೆ ಆಜ್ಞೆ ಮಾಡಿದಳು. ಬುದ್ಧ ಅದನ್ನು ಪಾಲಿಸಿದ. ರಾಜ ಮಹಾರಾಜರಿಗೆ ಆಗತಕ್ಕಂಥ ಕೆಲಸವನ್ನ ಒಬ್ಬ ಬಡ ಬಾಲಕಿ ಮಾಡುತ್ತಾಳೆ ಅಂದರೆ ಇದು ಎಲ್ಲ ಪ್ರಜೆಗಳಿಗೂ ಆಶ್ಚರ್ಯವಾಗಿರ್ತಕ್ಕಂಥ ಬುದ್ಧನಿಗೆ ಆಜ್ಞೆ ಮಾಡುತ್ತಾಳೆ. ಆ ಬಾಲಕಿಯ ಮಧುರ ಭಾವವನ್ನು ನೋಡಿದಾಗ ಮಧುರ ಭಾವದಲ್ಲಿರ್ತಕ್ಕಂಥ ಶುದ್ಧ ಪ್ರೇಮವೇ ಶುದ್ಧ ಪರಿಶುದ್ಧವಾದ ಭಕ್ತಿಯೇ ಬುದ್ಧ ಭಗವಾನರನ್ನ ಆ ರೀತಿ ಮಾಡಿತ್ತು. ಓರ್ವ ಮುಗ್ಧ ಬಾಲಕಿ ಬುದ್ಧನ ಹೃದಯ ಗೆದ್ದಿದ್ದಳು. ಮೃದು ಮಧುರ ಹೃದಯದ ಶಕ್ತಿ ನಿಸ್ಸೀಮ. ಅದು ಭಾವಸಿರಿ ಪರಿಪೂರ್ಣ ಜೀವನದ ಮೊದಲನೇ ಹೆಜ್ಜೆ ಇದು. ನಾವು ಅಂತರಂಗದ ಶ್ರೀಮಂತರಾಗಬೇಕಂದ್ರೆ ಎರಡನೇ ಅಂಶ ಸತ್ಯದ ಜ್ಞಾನ ಪಿಪಾಸು ಇರಬೇಕು. ಸತ್ಯದ ತಿಳುವಳಿಕೆಯ ಜ್ಞಾನ, ನಾವು ಪರಮ ಸತ್ಯವನ್ನು ಪ್ರೀತಿಸಬೇಕು. ಅದಕ್ಕಾಗಿ ನಮ್ಮ ಜೀವನ ಮೀಸಲಿಡಬೇಕು. ನಾವು ತಿಳಿದಿರುವುದೇ ಸತ್ಯವಲ್ಲ, ಸರ್ವಸಮ್ಮತವಾಗಬೇಕಾದದ್ದು ಸತ್ಯ. ಅಂಥ ಸತ್ಯದ ಸಂಶೋಧನೆಗಾಗಿ ನಾವು ಏನೆಲ್ಲ ತ್ಯಾಗ ಮಾಡಲು ಸಿದ್ಧರಾಗಬೇಕು. ಅದು ಜ್ಞಾನ ಪಿಪಾಸು. ಅಂಥ ಜ್ಞಾನ ಪಿಪಾಸೆ ಜೀವನದ ಕೊನೆಯವರೆಗೂ ಇರಬೇಕು. ಅದರಿಂದ ಒಂದು ದಿನ ನಮಗೆ ಸತ್ಯದರ್ಶನ ಸಮನಿಸುತ್ತದೆ. ನಾಗೋಜಿ ಪಂತ ಶ್ರೇಷ್ಠ ಪಂಡಿತ, ಪಾಣಿನಿಯ ವ್ಯಾಖ್ಯಾನಕಾರ. ಹೊಸದಾಗಿ ವಿವಾಹವಾಗಿತ್ತು. ತೀವ್ರ ಜಿಜ್ಞಾ ಅಂದ್ರ ತೀವ್ರ ಜಿಜ್ಞಾಪಿಪಾಸು, ಸತ್ಯದ ಪಿಪಾಸು ಆಗಿದ್ದ ವ್ಯಕ್ತಿ. ಸತಿ ಚಿಕ್ಕವಳು. ಅವಳನ್ನು ಕರೆದು ಹೇಳಿದ, ಪಾಣಿನಿಯನ್ನು ಅಧ್ಯಯನ ಮಾಡುವ ಅಪೇಕ್ಷೆ ನನಗೆ, ನೀನು ಅವಕಾಶ ಕೊಡಬೇಕು. ಸತಿ ಹೇಳಿದಳು, ಸರಸ್ವತಿಯ ಆರಾಧನೆಗೆ ಹೋಗುವ ನಿಮಗೆ ಬೇಡವೆನ್ನಲಾಗುತ್ತದೆಯೇ? ಹೋಗಿ ಬನ್ನಿ. ನಾಗೋಜಿ ಪಂತ ಶ್ರೇಷ್ಠ ಗುರುಗಳ ಬಳಿ ಹೋದ. ಅವರು ಸಾನ್ನಿಧ್ಯದಲ್ಲಿ ಪಾಣಿನಿಯನ್ನು ಆಳವಾಗಿ ಅಧ್ಯಯನ ಮಾಡಿ ವ್ಯಾಕರಣದಲ್ಲಿ ಅವನನ್ನು ಮೀರಿಸುವವರೇ ಇರಲಿಲ್ಲ. ಅಂಥ ಜ್ಞಾನ ಗಳಿಸಿದ. ಶಬ್ದಭೇದೇಂದು ಶೇಖರ, ಶಬ್ದಮಂಜೂಷ ಎಂಬ ಎರಡು ಗ್ರಂಥ ಶ್ರೇಷ್ಠವಾದ ಗ್ರಂಥಗಳನ್ನು ಬರೆದ. ದಶಕಗಳೇ ಗ ಕಳೆದವು. ಎಚ್ಚರವಾಯಿತು. ಮನೆಗೆ ಹೋದ. ಜ್ಞಾನದ ಹುಚ್ಚಿನಲ್ಲಿ ನಾನು ನಿನ್ನ ಮರೆತು ಬಿಟ್ಟೆ, ನೀನು ನನ್ನನ್ನು ಕ್ಷಮಿಸಬೇಕು ಎಂದು ನುಡಿದ. ಆಗ ಸತಿ ಹೇಳಿದಳು, ಕ್ಷಮೆಯೇ? ಪ್ರಶ್ನೆ ಎಲ್ಲಿದೆ? ನಾನು ಇಂಥ ಶ್ರೇಷ್ಠ ಪಂಡಿತನ ವ್ಯಾಕರಣ ಕಾರಣ ಸತಿಯೆಂಬ ಅಭಿಮಾನ ನನ್ನದು. ಆತ ತನ್ನ ಸತಿಯ ತ್ಯಾಗ ತಾಳ್ಮೆಗೆ ತಲೆಬಾಗಿದ. ತನ್ನ ಕೈಯಲ್ಲಿದ್ದ ಎರಡೂ ಗ್ರಂಥಗಳನ್ನು ಸತಿಯ ಕೈಗಿತ್ತು ಹೇಳಿದ, ಇವೆರಡೂ ನಮ್ಮ ಅಮರ ಪ್ರೇಮದ ಮಕ್ಕಳು. ಅವಳು ಅವನೆತ್ತಿಕೊಂಡಾಗ ಸತೀಪತಿಯರ ಕಣ್ಣಲ್ಲಿ ಆನಂದ ಬಾಷ್ಪಗಳು ಜ್ಞಾನಕ್ಕಾಗಿ ನಾಗೋಜಿ ಪಂತ ವೈವಾಹಿಕ ಸುಖವನ್ನೇ ಸಮರ್ಪಿಸಿದ. ಇದು ಜ್ಞಾನ ಪಿಪಾಸು. ಈ ರೀತಿ ಜ್ಞಾನದ ಪಿಪಾಸು ಇದ್ದಾಗ ನಮಗೆ ಪರಮ ಸತ್ಯದ ಸಾಕ್ಷಾತ್ಕಾರವಾಗುತ್ತದೆ. ಅದರಿಂದ ನಮ್ಮ ಮಾನವ ಜನ್ಮ ಸಾರ್ಥಕವಾಗುತ್ತದೆ. ನಮ್ಮ ಅಂತರಂಗವೂ ಕೂಡ ಪರಿಶುದ್ಧವಾಗುತ್ತದೆ. ಅದರಿಂದ ಸತ್ಯದೇವನ ದರ್ಶನವೂ ಕೂಡವಾಗುತ್ತದೆ. ಅದರಿಂದ ಮನುಷ್ಯನ ಅಂತರಂಗಿಕವಾಗಿರ್ತಕ್ಕಂಥ ಶ್ರೀಮಂತನಾಗುತ್ತಾನೆ, ಬೆಲೆ ಕಟ್ಟಲಾಗಲಿರ್ತಕ್ಕಂಥ ಅಗರ್ಭ ಶ್ರೀಮಂತನಾಗುತ್ತಾನೆ. ಸತ್ಯ ದರ್ಶನ ಸಮನಿಸುತ್ತದೆ. ಅದು ಜ್ಞಾನಸಿರಿ ಪರಿಪೂರ್ಣ ಜೀವನದ ಎರಡನೇ ಹೆಜ್ಜೆ ಇದು. ಪರಿಪೂರ್ಣ ಜೀವನದ ಮೂರನೇ ಹೆಜ್ಜೆ ಏನಂದರೆ ಸದಾ ತೃಪ್ತಿಯಿಂದ ಇರುವುದು. ಯದೃಚ್ಛ ಲಾಭ ಸಂತುಷ್ಟ ದ್ವಂದ್ವಾತೀತೋ ವಿಮತ್ಸರಂ. ಜೀವನವೆಂದರೆ ಬರೀ ಗಳಿಸುವುದಲ್ಲ, ಅನುಭವಿಸುವುದು, ದುಡಿಯುವುದು, ದುಡಿತದಿಂದ ದೊರೆತಿದ್ದರಲ್ಲಿ ಸಂತೃಪ್ತಿ ಪಡುವುದು. ಒಂದು ಸುಂದರ ಮನೆಯನ್ನು ಕಟ್ಟಿ ಅದರಲ್ಲಿ ಸಂತಸದಿಂದ ಇರಬೇಕು. ಆದರೆ ನೆರೆಮನೆಯವರ ಅರಮನೆ ಕಂಡು ಮರುಗಬಾರದು. ಮನುಷ್ಯನಿಗೆ ಆಸೆ ಅತೃಪ್ತಿ ಇರಬೇಕು, ಇರಬಾರದೆಂದಲ್ಲ. ತೃಪ್ತಿಪಡಿಸಬಹುದಾದ ಸಹಜ ಆಸೆ ಇರಬೇಕು. ಈ ದೇಶದಲ್ಲಿ ಇವರೆಲ್ಲರೂ ಪ್ರಧಾನಮಂತ್ರಿಗಳಾಗಬೇಕೆಂದು ಆಸೆ ಪಟ್ಟರೆ ಅದನ್ನು ಹೇಗೆ ಈಡೇರಿಸಲಾದೀತು? ಅವರು ತೃಪ್ತರಾಗುವುದು ಎಂದು ಅನ್ಯರ ಆದರ್ಶ ನಮ್ಮ ಆದರ್ಶವಾಗಬೇಕಾಗಿಲ್ಲ. ಅನ್ಯರ ದೃಷ್ಟಿಯಿಂದ ಬದುಕನ್ನು ನೋಡುವುದಲ್ಲ, ನಮ್ಮ ದೃಷ್ಟಿಯಿಂದ ನಾವು ನೋಡಬೇಕು. ಆಗ ಜೀವನ ದರ್ಶನ. ನಾವು ಅವರಿವರ ಆಗುವುದಕ್ಕಿಂತ ನಾವು ನಾವಾಗಬೇಕು. ಇದು ಶ್ರೇಷ್ಠವಾದ ಮಾನವ ಜನ್ಮ. ಅವರಾಗು ಇವರಾಗ ಅನ್ನೋದಕ್ಕಿಂತ ನಾವು ನಾವಾಗಬೇಕಾಗಿದ್ದು ಮುಖ್ಯವಾಗಿರ್ತಕ್ಕಂಥದ್ದು. ಅದರಿಂದ ಸದಾ ಅಂತರಂಗ ಸದಾ ತೃಪ್ತಿ ಇರುತ್ತದೆ, ಸಂತೃಪ್ತಿ. ಒಂದು ಮರ, ಅದರ ಮೇಲೊಂದು ಕಾಗೆಯ ಗೂಡು. ಕಸ ಕಡ್ಡಿ ಮುಳ್ಳು ಕಂಟಿಯಿಂದಾದ ಸ ಸಾದಾ ಗೂಡನ್ನು ಅದರಲ್ಲೇ ಕಾಗೆ ನೆಮ್ಮದಿಯಿಂದ ವಾಸವಾಗಿತ್ತು. ಮರದ ಎದುರಿಗೆ ಒಂದು ಶ್ರೀಮಂತರ ಮನೆ. ಆ ಮನೆಯವರ ಒಂದು ಗಿಳಿ ಸಾಕಿದ್ದರು. ಅದು ಹೊರಗೆ ಬಂದು ಕಾಗೆಯ ಗೂಡನ್ನು ನೋಡಿ ಕನಿಕರವೆನಿಸುತ್ತಿತ್ತು ಅದಕ್ಕೆ. ಗಿಳಿ, ಇದೆಂಥ ಮನೆ ನಿನ್ನದು? ನನ್ನ ಮನೆ ನೋಡು ಬಾ, ಎಂಥ ಚಂದ. ಕಾಗೆ ಹೇಳ್ತು. ನೀನಿರುವುದು ನಿನ್ನ ಮನೆಯಲ್ಲ, ಅನ್ಯರ ಮನೆ. ಗಿಳಿ ಹೇಳ್ತು. ಏನು, ಇದು ನನ್ನ ಮನೆ ಅಲ್ಲವೇ? ಆಗ ಕಾಗೆ ಹೇಳುತ್ತದೆ, ನೀನು ಕಟ್ಟಿದ್ದುದಲ್ಲ, ಆದ್ದರಿಂದ ಅದು ನಿನ್ನದಲ್ಲ. ಈ ನನ್ನ ಗೂಡು ಹಾಗಲ್ಲ, ನನ್ನ ಬೆವರಿನ ಹನಿಯಾಗಿರ್ತಕ್ಕಂಥದ್ರಿಂದ ನಾನು ಕಟ್ಟಿದ ಅರಮನೆವೇ ಅರಮನೆ. ಇಂಥ ಇಂದ್ರ ಚಂದ್ರರ ನಿಲುವು ಇದಕ್ಕೆ ಸಮನಲ್ಲ ನನ್ನ ಗೂಡಿಗೆ ಎಂದು ಹೇಳುತ್ತದೆ. ಒಮ್ಮೆ ಕಾಗೆ ಕಪ್ಪು ಬಣ್ಣ ಕರ್ಕಶ ಧ್ವನಿಯ ಬಗ್ಗೆ ದೇವರಿಗೆ ಕನಿಕರವೆನಿಸಿತ್ತು. ದೇವರು ಉಳಿದೆಲ್ಲ ಪ ಪಶು ಪಕ್ಷಿಗಳಿಗೆ ಒಳ್ಳೆಯ ಬಣ್ಣ ಧ್ವನಿ ಕೊಟ್ಟು ನಿನಗೆ ಮಾತ್ರ ಕೊಡಲಿಲ್ಲ. ಈಗ ಹೇಳು, ನಿನಗೆ ಎಂಥ ಬಣ್ಣ ಧ್ವನಿ ಬೇಕು, ಕೊಡುತ್ತೇನೆ. ಹಾ ಕಾಗೆ, ನಾವು ಇದೇ ಬಣ್ಣ ಇದೇ ಧ್ವನಿಯೊಂದಿಗೆ ತಲೆಮಾರಿನಿಂದ ಸಂತಸದಿಂದ ಬದುಕಿದ್ದೇವೆ. ಅವು ನಮಗೆಂದೂ ಕೆಡುಕನ್ನು ಮಾಡಿಲ್ಲ. ಅದರಲ್ಲಿ ಅದರಲ್ಲೇ ನಾವು ಇರುತ್ತೇವೆ. ಈ ಬಣ್ಣ ಈ ಧ್ವನಿ ಒಳ್ಳೆಯದಲ್ಲವೇ ಎಂದು ನಿನಗ್ಯಾರು ಹೇಳಿದರು? ದೇವರು ಹೇಳ್ತಾನೆ, ನೀನು ಕಪ್ಪು ಬಣ್ಣ ಕರ್ಕಶ ಧ್ವನಿಗಳನ್ನು ಯಾರು ಇಷ್ಟಪಡುವುದಿಲ್ಲವೇ? ಕಾಗೆ, ಅದು ಒಳ್ಳೆಯದು. ಇಂಥ ಬಣ್ಣ ಧ್ವನಿ ಇರುವುದರಿಂದಲೇ ನಾನು ಸ್ವಾತಂತ್ರ್ಯ ಅನುಭವಿಸುತ್ತಿರುವೆನು. ಇಲ್ಲದಿದ್ದರೆ ನಾನು ಗಿಳಿಯಂತೆ ಬಂಧನಕ್ಕೆ ಒಳಗಾಗುತ್ತಿದ್ದೆ. ನನ್ನದು ಸುರಕ್ಷಿತ ಬಣ್ಣ, ಸುರಕ್ಷಿತ ಧ್ವನಿ. ದೇವನೇ ನಾವು ಸದಾ ಸಂತೃಪ್ತರು, ನಮಗೇನೂ ಬೇಕಾಗಿಲ್ಲ, ನಿನಗೆ ಏನಾದರೂ ಕೊಡುವುದಿದ್ದರೆ ಆ ಮನುಷ್ಯನಿಗೆ ಹೋಗಿ ಕೊಡು. ದೇವರು ಹೇಳುತ್ತಾನೆ. ಮನುಷ್ಯನಿಗೆ ಕೊಟ್ಟು ತೃಪ್ತಿಗೊಳಿಸುವುದು ಅವಶ್ಯಕ ಮಾತು. ತೃಪ್ತಿಯಿಂದಿರಲರಿತ ನಿನಗೆ ಏನೂ ಬೇಕಿಲ್ಲ, ಎಲ್ಲವೂ ಬೇಕೆಂಬ ಆ ಮನುಷ್ಯನಿಗೆ ತೃಪ್ತಿ ಇಲ್ಲ. ಜೀವನದಲ್ಲಿ ಸುಖ, ದುಃಖ, ನೋವು, ನಲಿವು ಎರಡೂ ಇರುವವೆ. ಸದಾ ನಮಗೆ ಸುಖವೇ ಇರಲಿ, ಸೌಂದರ್ಯವೇ ಇರಲಿ ಎಂದು ಎಂದರೆ ಆಗದು. ಹೊಸ ಮನೆ ಒಂದು ದಿನ ಹಳೆಯದಾಗುವುದು. ಮನೆ ಅಷ್ಟೇ ಅಲ್ಲ, ಮನೆಯೊಳಗಿರುವ ವ್ಯಕ್ತಿ, ವಸ್ತು, ಒಡವೆ ಎಲ್ಲವೂ ಹಳೆಯದಾಗುತ್ತದೆ, ನಾಶವಾಗುತ್ತದೆ. ಬದುಕಿನಲ್ಲಿ ಒಮ್ಮೆ ಸ್ತುತಿ ಬಂದರೆ ಇನ್ನೊಮ್ಮೆ ನಿಂದೆ ಬರುತ್ತದೆ. ಗೌರವ, ಅಗೌರವ ಎರಡೂ ಇರುತ್ತವೆ. ಅವುಗಳನ್ನು ನಾವು ಸಮನಾಗಿ ತೆಗೆದುಕೊಂಡು ಆಗ ಮಾತ್ರ ನಮ್ಮ ನೆಮ್ಮದಿಯಿಂದ ಇರುತ್ತೇವೆ. ಒಬ್ಬ ಪಾಶ್ಚಿಮಾತ್ಯ ಪಂಡಿತ ಸುಖಜೀವನವನ್ನು ಒಂದು ಸಣ್ಣ ಸೂತ್ರ ಹೇಳಿದ. ಮನುಷ್ಯನೇ, ನೀನು ಸುಖದಿಂದ ಇರಬೇಕಾದರೆ ಎರಡು ಮರೆ, ಎರಡನ್ನ ನೆನಪಿಟ್ಕೋ. ಎರಡು, ಜನರು ನಿನಗೆ ಮಾಡಿದ ಕೆಡುಕನ್ನು, ನೀನು ಅವರಿಗೆ ಮಾಡಿದ ಒಳಿತನ್ನು ಮರೆತು ಬಿಡು. ಜನರು ನಿನಗೆ ಮಾಡಿದ ಒಳಿತನ್ನು, ನೀನು ಅವರಿಗೆ ಮಾಡಬೇಕಾದ ಒಳಿತನ್ನು ನೆನಪಿಟ್ಟುಕೊಂಡು ಮಾನವ ಜನ್ಮವನ್ನು ಸಾರ್ಥಕತೆ ಮಾಡುತ್ತಾ ಸದಾ ಸದಾ ಕಾಲ ಪ್ರತಿನಿತ್ಯ ಪ್ರತಿ ಕ್ಷಣವೂ ಕೂಡ ನೆಮ್ಮದಿ ಸಂತೋಷದಿಂದ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕಾದರೆ ಈ ಅಂಶಗಳನ್ನು ನಾವೆಲ್ಲರೂ ಪಾಲಿಸಲೇಬೇಕೆಂದು ನನ್ನ ಎಲ್ಲ ಆಧ್ಯಾತ್ಮಿಕ ಮುಮುಕ್ಷುಗಳು ಪಾಲಿಸುತ್ತಾರೆಂದು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ಎರಡು ನುಡಿಗಾನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು.